ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯ ನೆನೆಸ್ಕೊಂತ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಇದು ರೆಟ್ರೋ ಏನು ಸಿನಿಮಾ ಅಂತ ಸರ್ ಡಿಸೈನ್ ಮಾಡಿದ್ರು. ಸೊ ನಾವು ಈ ಫಿಲ್ಮ್ಗೆ ಫಸ್ಟ್ ಟೈಮ್ ನಾವು 256 piece orchestra ನಾವು ಹಾಕಿರೋದು. ನಂಬರ್ ಅಂತ ಹೇಳಬೇಕಂದ್ರೆ 256 piece orchestra ಬುಡಾಪೆಸ್ಟಲ್ಲಿ ಯಾವ ಇಂಡಿಯನ್ ಸಿನಿಮಾನ ಇವತ್ತರೆಗೂ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಿರೋದು. ಇದಕ್ಕೆ ಮೊದಲನೇ ಕಾರಣ ಬಂದು KVN Productions and Prem sir. Prem sir ಈಗ ಸುಮ್ಮನೆ ಈ ಹಾಡುಗಳಿಗೆ 256 ಆರ್ಕೆಸ್ಟ್ರಾ ಹಾಕ್ಬಿಡೋಕ್ಕಾಗೋದಿಲ್ಲ. ಆ ಹಾಡು ಹಂಗೆ ಮಾಡಬೇಕು, ಅಲ್ಲಿ ಆರ್ಕೆಸ್ಟ್ರೇಷನ್ ಮಾಡೋರು ಅಪ್ರೂವ್ ಮಾಡಬೇಕು. ಯಾರೇ ಹೋದ್ರೂ ಸಡನ್ನಾಗಿ they will not take and play the music. ಸ್ಕೋರ್ನ approve ಮಾಡಬೇಕು. ಸೊ ಆ ಸ್ಕೋರಲ್ಲಿ ಇಷ್ಟು ಬೇಕಾ ಬೇಡ ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಸೊ ಲಾಸ್ ಏಂಜಲೀಸಿಂದ ನಮಗೆ ಬ್ಯಾಲೆಂಟ್ ಅಂತ ಒಬ್ಬರು CEO, Budapest orchestra CEO, ಅವ್ರು ವರ್ಕ್ ಮಾಡಿದ್ರು. ಜೊತೆಲಿ ಪೀಟರ್ ಅಂತ one of the best in Budapest, ಅವರು ಅರೇಂಜ್ ಕಂಡಕ್ಷನ್ ಮಾಡಿದ್ರು. ಸೊ ಈ ಫಿಲ್ಮ್ ಮೇನ್ ಸ್ಪೆಷಾಲಿಟಿ ಏನಂದರೆ, ಬರೀ 256 piece orchestra ಅಲ್ಲ, ಇಂಡಿಯಾದ ಎಲ್ಲ ಬೆಸ್ಟ್ ಮ್ಯೂಸಿಷಿಯನ್ಸ್ ಪ್ಲೇ ಮಾಡಿರೋಂಥ ಹಾಡುಗಳಿದು. ಇಂಡಿಯಾನಲ್ಲಿ ಈಗ ಡ್ರಮ್ಸ್ ಅಂತ ತಗೊಂಡ್ರೆ ಯಾರು ಬೆಸ್ಟ್ ಅವರೇ ಪ್ಲೇ ಮಾಡಿರೋದು, ಪರ್ಕ್ಯೂಷನ್ಸ್ ಅಂದರೆ ಯಾರು ಬೆಸ್ಟ್ ಅವರೇ ಪ್ಲೇ ಮಾಡಿರೋದು. ಈ ರೀತಿ ಎಲ್ಲನೂ ಪ್ರೊವೈಡ್ ಮಾಡಿದ್ರು ನಮ್ಮ ಪ್ರೀತಿಯ KVN production ಅವರು. ಸೊ ನನ್ನ ಲೈಫಲ್ಲಿ ಇದು ಒಂದು ಬ್ಲೆಸ್ಸಿಂಗ್ ಅಂತ ಅನ್ಕೊತೀನಿ. ಮುಖ್ಯವಾಗಿ ಬಹಳ ದೊಡ್ಡ thanks Prem ಸರ್ಗೆ ಹೇಳಬೇಕು. ಯಾಕಂದರೆ ಒಂದು 2-3 ತಿಂಗಳು ಆಡಿಯೋಗೋಸ್ಕರ ಅವ್ರು ನನ್ನ ಜೊತೆಲಿ ಟೈಮ್ ಸ್ಪೆಂಡ್ ಮಾಡಿದರು ಮೈಸೂರಲ್ಲಿ. ಈ ಫಿಲ್ಮಲ್ಲಿ ಎಷ್ಟು ಹಾಡುಗಳಿದೆ, ಇವರು ಆರು ಅಂತ ಹೇಳಿದ್ರೆ ನನಗೆ ಈಗ ಗೊತ್ತಾಗಿದೆ ಆರಿದೆಯಾ ಅಂತ. ಯಾಕಂದರೆ ನಾನು ಎಷ್ಟು ಮಾಡಿದ್ದೀನಿ ನಂಗೆ ನೆನಪೇ ಇಲ್ಲ. ಏ ಸರ್ ಜಾಸ್ತಿ ಇದೆ ಸರ್ ಇನ್ನೂ ಅಂತ. ಆ್ಯಂಡ್ ಬಟ್ ಎವ್ರಿ ಕ್ಯಾರೆಕ್ಟರ್ಗೂ ಒಂದೊಂದು ಥೀಮ್ ಮಾಡಿರೋದೇ ಹಾಡು ಥರ ಇದೆ. ಒಂದೊಂದು ಒಂದೊಂದು ಥೀಮ್ಗೇನು ಅಷ್ಟು ಖರ್ಚು ಮಾಡಿದ್ದೀವಿ ಅಂದರೆ ಮತ್ತೆ ಪ್ರೇಮ್ ಸರೇ ಮಾಡ್ಬೇಕು ಈ ಥರ, ಬೇರೆ ಯಾರು ಸಾಧ್ಯನೇ ಇಲ್ಲ. ಯಾಕಂದರೆ ಅಷ್ಟು ದುಡ್ಡು ಸ್ಪೆಂಡ್ ಮಾಡ್ಬೋದು, ಬಟ್ ಆ ಥರ ಮ್ಯೂಸಿಕ್ ತೆಗ್ಸೋದಿದೆಯಲ್ಲ ಅದು ಒಬ್ಬರೇ. KD ಅಂದರೆ ಕಿಂಗ್ ಫಸ್ಟು ಪ್ರೇಮ್ ಸರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. And the dinosaur of all heroes ಅಂತ ಹೇಳ್ಬೋದು, KND ಇವರು. ಸೊ ಅದ್ಭುತವಾಗಿದೆ. ನಾನು ಸ್ವಲ್ಪ ರಶಸ್ ನೋಡಿದೆ, ಸರ್ ಪರ್ಫಾರ್ಮೆನ್ಸು ಕೂಡ ನೋಡಿದೆ, ಅದು ಮುಂದೆ ಮಾತಾಡ್ಬೋದು. But sir, I was just mesmerised. ಅಂದರೆ ಆ ಕ್ಯಾರೆಕ್ಟರ್ನ ಎಷ್ಟು ಚೆನ್ನಾಗಿ ತೊಗೊಂಡು ಹೋಗಿದ್ರಿ ಅಂದರೆ ನನಗೆ ಎಷ್ಟೋ ಮೂಮೆಂಟ್ಸಲ್ಲಿ ಕಣ್ಣಲ್ಲಿ ನೀರು ತುಂಬ್ಕೊಂಬಿಡ್ತು, ಅಷ್ಟು ಬ್ಯೂಟಿಫುಲ್ಲಾಗಿ ಪರ್ಫಾರ್ಮ್ ಮಾಡಿದರು ಧ್ರುವ ಸರ್. ನಾನು ಸಿಕ್ಕಿದಾಗ ಹೇಳೋಣ ಅಂದ್ಕೊಂಡಿದ್ದೆ sir. So and Anand audio ಅವರು ನಮ್ಮ ಫ್ಯಾಮಿಲಿ ಅಂತ ಹೇಳ್ತೀನಿ. ನಂದು ಆಲ್ಮೋಸ್ಟ್ 150 ಸಿನಿಮಾದಲ್ಲಿ 125 ಸಿನಿಮಾ ಅವ್ರ ಲೇಬಲಲ್ಲೇ ಇರುತ್ತೆ. So I am so happy that ನೀವೇ ತಗೊಂಡ್ರಿ ಸರ್. ಪ್ರೇಮ್ ಸರ್ ಇದ್ದರೆ ನೀವು ಇರಬೇಕು, ಅದಿದ್ರೇ ಅದಕ್ಕೊಂದು pillar. And thank you Supreeth sir, and thank you Prem sir ಈ ಅವಕಾಶ ಕೊಟ್ಟಿದ್ದಕ್ಕೆ. Thank you so much. ಆಯಿತು.
ಅವಕಾಶ ಅಂತ ಅವನು.